Hi friends, Honey Rokkan YouTube ಚಾನೆಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಇವತ್ತೇ ಹಸುವಿನ ಹಾಲಿನ ಗಿಣ್ಣ ಮಾಡೋದು ಹೇಗಂತ ನೋಡೋಣ ಬನ್ನಿ. ಮೊದಲನೇದಾಗಿ ಇದು ಫಸ್ಟು ಹಸುವಿನ ಕರು ಹಾಕಿದ್ದ ಹಾಲು ಒಂದು ಅರ್ಧ ಲೀಟ್ರ್ ಇದೆ, ಗಿಣ್ಣದ ಹಾಲಿದು. ಅಷ್ಟೇ ಪ್ರಮಾಣದ ಬೇರೆ ನಾರ್ಮಲ್ ಹಾಲಿದು. ಮತ್ತು ಇದಕ್ಕೆ ಬೇಕಾಗುವಷ್ಟು 1 ಕಪ್ಪು ಬೆಲ್ಲ, ಒಂದು ಸ್ಪೂನ್ ಕಾಳುಮೆಣಸು, ಒಂದು ಅರ್ಧ ಇಂಚು ಶುಂಠಿ, ಒಂದೆರಡು ಏಲಕ್ಕಿ. ಮೊದಲನೇದಾಗಿ ಇದು ಶುಂಠಿ, ಕಾಳುಮೆಣಸು, ಏಲಕ್ಕಿ ಮತ್ತು ಬೆಲ್ಲ ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿ ಹಾಲಿಗೆ ಎಲ್ಲ ಬೆರೆಸ್ಬೇಕು. ಈಗ ಕಾಳುಮೆಣಸು, ಶುಂಠಿ, ಏಲಕ್ಕಿ ಪೌಡ್ರ್ ಮಾಡಿದ್ದು ಇದನ್ನು ಈ ಹಾಲಿಗೆ ಮಿಕ್ಸ್ ಮಾಡಬೇಕು, ಗಿಣ್ಣದ ಹಾಲಿಗೆ. ಇಷ್ಟೆಲ್ಲ ಇನ್ನು ಇಡ್ಲಿ ಪಾತ್ರದಲ್ಲಿ ತುಂಬಿಟ್ಟಿದ್ದು ಹೇಗಾಗಿದೆ ನೋಡೋಣ ಬನ್ನಿ. ನೋಡಿ, ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದಿದೆ. ಈ ಥರ ಸಾಫ್ಟಾಗಿ ಈಗ ಬರುತ್ತೆ, ಈಗ ತೆಗಿಯೋಕೆ ಬರುತ್ತೆ ಈ ಥರ. ಈ ಥರ ಸಾಫ್ಟಾಗಿ ಇಡ್ಲಿ ಥರ ಆಗಿರುತ್ತೆ. ಸಾಫ್ಟಾದ ಗಿಣ್ಣ ರೆಡಿಯಾಗಿದೆ. ಹಾಂ,
ಕಟ್ ಮಾಡ್ಕೊ.
ಗಿಣ್ಣ ಹೇಗಾಗಿದೆ ಟೇಸ್ಟ್ ನೋಡು.
ಸರಿ ಅಮ್ಮ, ಗಿಣ್ಣ ಹೇಗಾಗಿದೆ ಟೇಸ್ಟ್ ನೋಡಿ ಹೇಳ್ತೀನಿ.
ಓಕೆ. ಹೇಗಾಗಿದೆ?
ವಾವ್ ಮಮ್ಮಿ, ಸೂಪರ್ ಆಗಿದೆ. ಮತ್ತೆ ಮತ್ತೆ ಮಾಡ್ಕೊಡ್ತೀರು. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you one and all.